Hi, hello my dear viewers, welcome back to the channel. ಇವತ್ತು ನೋಡಿ, ನಮ್ಮ ಈಶಾನಿಗೆ ಗುರುವಾರ ದಿವಸ ಯೆಲ್ಲೋ ಕಲರ್ ಒಂದು ಗುರುಗಳ ಒಂದು ಗುರು ಗ್ರಹದ ಒಂದು ಬಣ್ಣ, ಶುಭ ಬಣ್ಣ ಯೆಲ್ಲೋ ಕಲರ್ ಒಂದು ಟೀ ಶರ್ಟ್ನ ತೊಗೊಂಬಂದು ನಮ್ಮ ಈಶಾನಿಗೆ ಹಾಕ್ತಾ ಇದ್ದೀನಿ. ಗುರುವಾರ ಕೂಡ ಇದೆ, ಇರಲಿ ಅಂದ್ಬಿಟ್ಟು. ಒಂದು ಪಿಂಕ್ ಕಲರ್ ಇತ್ತು, ಇದು ಒಂದು ಇರಲಿ, ಚೆನ್ನಾಗಿ ಕಾಣಿಸ್ತಾಳೆ. ಅವಳಿಗೆ ಬೆಚ್ಚಗೆ ಕೂಡ ಇರುತ್ತೆ, ಸ್ವಲ್ಪ ಚಳಿ ಇರುತ್ತಲ್ವ, ಅವಳಿಗೆ ಬೆಚ್ಚಗಿರಬೇಕು ಕೆಲವೊಂದು ಸಾರಿ, ಯಾಕೆಂದರೆ ಸಮ್ಮರ್ ಕಟ್ಟಿಂಗ್ ಬೇರೆ ಮಾಡಿಸಿದ್ವಿ ಅವಳಿಗೆ. ಅದಕ್ಕೋಸ್ಕರ ನೋಡಿ, ನಿಮ್ಗೆಲ್ರಿಗೂ ಹಾಯ್ ಹಲೋ, ಹೆಂಗೆ ಕಾಣ್ತಾ ಇದ್ದೀನಿ ನಾನು ಅಂತ ನಿಮ್ಮನ್ನೆಲ್ಲರನ್ನೂ ಕೇಳ್ತಾ ಇದ್ದಾಳೆ. ನನ್ನ ಟೀ ಶರ್ಟ್ ಹೇಗಿದೆ, ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ನಿಮ್ಗೆಲ್ರಿಗೂ ಕೇಳ್ತಾ ಇದ್ದಾಳೆ. ನಿಮಗೆ ಮತ್ತು ನಮಸ್ತೆ ಕೂಡ ಮಾಡ್ತಾ ಇದ್ದಾಳೆ, ಹೆಲೋ ಹೇಳ್ತಾ ಇದ್ದಾಳೆ. ನಮ್ಮ ಇಶಾನಿ ತುಂಬ ಜಾಣೆ. ಮೇ 16, 16ಕ್ಕೆ ಅವಳ ಬರ್ತ್ಡೇ ಕೂಡ ಆಯಿತು. ಅವಳಿಗೆ ಹ್ಯಾಪಿ ಬರ್ಡೇ ಟು ಇಶಾನಿ ಅಂತ ಹೇಳ್ತೀನಿ. ನಮ್ಮ ಇಶಾನಿ ಯಾವಾಗಲೂ ಹ್ಯಾಪಿಯಾಗಿರಲಿ, ಖುಷಿಯಾಗಿರಲಿ, ಎಲ್ಲಕ್ಕಿಂತ ಮುಖ್ಯವಾಗಿ ಹೆಲ್ದಿಯಾಗಿರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Hi, hello friends, welcome back to the channel. ಗುರುವಾರ ದಿವಸ 6:30, 6:30 ಆಗಿದೆ. ಇವಾಗ ಬಂದಿದ್ದೀನಿ, ಡಿ ಮಾರ್ಟ್ ಹೋಗಿದ್ದೆ. ತಲೆ ಸ್ನಾನ ಮಾಡೋದಕ್ಕೆಲ್ಲ ಕೂದಲೆಲ್ಲ ನೋಡಿ ಶಾಕ್ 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 ಹೊಡೆದಂಗೆ ಆಗ್ಬಿಟ್ಟಿದೆ. ಡಿ ಮಾರ್ಟಿಗೆ ಹೋಗಿ ಹಾಗೆ ಏನೇನೋ ಸ್ವಲ್ಪ ಫರ್ನಿಚರ್ ಎನ್ಕ್ವೈರಿಗೆ ಹೋಗಿ ಬಂದೆ. ಇಶಮ್ಮ ಬಾಯಿಗೆ. ಡಿ ಮಾರ್ಟಲ್ಲಿ ಇದೊಂದು ಮಾತ್ರ ತೊಗೊಂಡು ಬಂದಿದ್ದೀನಿ, ಜ್ಯೂಸ್ದು, ಗ್ಲಾಸ್ದಿದು, ಫೈಬರ್ದಲ್ಲ, ಗಾಜಿಂದು. ಆಫರಲ್ಲಿ ಇರುತ್ತಲ್ವ ಡಿ ಮಾರ್ಟಲ್ಲಿ, ಚೆನ್ನಾಗಿದೆ ಮಾತ್ರ, ಕ್ವಾಲಿಟಿ ಚೆನ್ನಾಗಿದೆ ನೋಡಿ. ಏನಾದರೂ fruit juices, lemon juice, Mirinda, no Mirinda, only natural fruit juices ಇದೆ. ಆಲ್ರೆಡಿ ಮೇಲ್ಗಡೆ ಇಟ್ಟಿದ್ದೀನಿ ಅಲ್ಲಿ ಸಜ್ಜನಲ್ಲಿ. ಇದನ್ನು ಬಾಕ್ಸ್ ಅಷ್ಟೇ, ಇನ್ನು ಸ್ವಲ್ಪ ದಿವಸಕ್ಕೆ ಮತ್ತೆ ಸಜ್ಜನಲ್ಲಿ ಹೋದ್ರು ಹೋಗ್ಬೋದು. ಇಲ್ಲ, ಇದೊಂದು ಬಾಕ್ಸ್ ಮಾತ್ರ ನೋಡಿ. ಇವ್ರು ನಾನು ನೋಡ್ತಾ ಇದ್ದಾರೆ, ಗುರಾಯಿಸ್ತಾ ಇದ್ದಾರೆ, ಇನ್ನು ಎಷ್ಟು ತಗೊಂತೀಯಾ ಅಂತಾರೆ ಅಲ್ಲಿ ಡಿ ಮಾರ್ಟಲ್ಲಿ. ಅದಕ್ಕೆ ಹೇಳಿದೆ, ನಾನೊಬ್ಳೆ ಆ ಥರ ಇಲ್ಲ, ಎಲ್ಲ ಲೇಡೀಸು ಹಾಗೆ, ಎಲ್ಲ ಇಷ್ಟ, ಎಲ್ರಿಗೂ ಇಷ್ಟ ಆಗುತ್ತೆ, ತಗೊಳ್ತಾರೆ, ಬೇಕು, ಮನೆಗೆ ಬೇಕಾಗುತ್ತೆ ಅಂತ ಹೇಳ್ತಾರೆ. ಇದೊಂದು ತೊಗೊಂಡಿದ್ದೀನಿ. ಮನೆಯಲ್ಲಿ ಇನ್ನೂ ಸ್ವಲ್ಪ ಸ್ವಲ್ಪ ಇದೆ. ಕೆಲವೊಂದು ಅದರಲ್ಲಿ ಏನಾಗಿದೆ ಅಂದರೆ ಒಡೆದೋಗಿದೆ, ಕೈ ಜಾರ್ ಬಿಟ್ಬಿಟ್ಟು ವಾಶ್ ಮಾಡಬೇಕಾದ್ರೆ ಒಡೆದೋಗಿದೆ. ಸೊ ಒಂದು 5 ಇದೆ, ಒಂದು 4 ಇದೆ, ಆ ಥರ ಏನೋ ಎಲ್ಲ ಇದೆ. ಇನ್ನೊಂದು ಐಸ್ ಕ್ರೀಮ್ದು ಏನು ತೊಗೊಳಲ್ಲ, ಜಾಮೂನ್ ಗೀಮೂನ್ ಸ್ವೀಟ್ ತಿನ್ನೋಕ್ಕೆ ತಳ್ರಿ, ಪರವಾಗಿಲ್ಲ, ಹಿಂಗೆ ಆ ಥರದ್ದು ತೊಗೊಳ್ಳೋಣ ಅಂತ ಇವಾಗ ಸದ್ಯ ಇದನ್ನು ತೊಗೊಂಡಿದ್ದೀನಿ. ಇದನ್ನು ಮಾತ್ರ ಯೂಸ್ ಮಾಡ್ಕೋಬೋದು. ಹಾಗೆಯೇ ಈ ಬಾಕ್ಸಲ್ಲೇ ಇಟ್ಟಿರ್ತೀನಿ, ಯಾಕಂದರೆ ಓಪನ್ ಮಾಡಿಟ್ಟರೆ ಜಾಗ ಇಲ್ಲ. ಬಾಕ್ಸಲ್ಲಾದರೆ ಅಟ್ಲೀಸ್ಟ್ ಡ್ರಾನಲ್ಲಿ, ಕೌಂಟರ್ ಟಾಪ್ ಡೌನ್ ಡ್ರಾನಲ್ಲಿ ಇಡ್ಬೋದು. ಇದಾಯಿತು. ಯಪ್ಪ, ಹಾಲಿನ ಪ್ಯಾಕೆಟನ್ನು ನಾನೇ ಎತ್ತಿಡಬೇಕು. ಹೋಗಿ ಬನ್ರಿ. ಓಕೆ, ಒಳ್ಳೇದಾಗಲಿ. ಅದು ಗ್ಯಾಸ್ ಸಿಲಿಂಡ್ರ್ ಯಾವಾಗ ಬರುತ್ತೆ? ಗ್ಯಾಸ್ ಸ್ಟವ್ ಸಿಲಿಂಡ್ರದು ಇವಾಗ ಮೆಸೇಜ್ ಬಂದಿದೆ, ಅದು ಪಿನ್ ಬಂದಿದೆ, ಮೆಸೇಜ್ ಬಂದಿದೆ ಇವಾಗ.
ಎಷ್ಟು ಖಾಲಿ ಆಯ್ತೋ ಗೊತ್ತಿಲ್ಲ.
ಅದರಲ್ಲಿ
मैं रिस्पॉन्सिबल नहीं हूँ।
you have to put 50%, ನಾನು 50%. ಇವಾಗ 1000 ರೂಪಾಯಿ ಇತ್ತು, 1000 ರೂಪಾಯಿದಲ್ಲಿ ಒಂದು 500 ರೂಪಾಯಿ ಕೊಟ್ಟು, ಇನ್ನು 500 ರೂಪಾಯಿ 200.
उसको बोलो, वो तुम्हारा मैनेजर है ना, उसको बोलो कि मुझे ऐसा ऐसा है।
ಹ್ಞೂ.
हाँ, ऐसा उसको बात करके बोलो उसको। अभी कब देगा तुम्हारे मर्जी, 2 दिन देखो कौन सा दिन अच्छा है वो देखो, वो बस मुझे स्टव चाहिए। हाँ, ಕೇಳ್ಬಿಟ್ಟು ಮಾಡಿ.
ಹ್ಞೂ.
ನನ್ನ ಹತ್ರ ಏನಿಲ್ಲ,
ಹ್ಞೂ.
ನಂದಿನ್ನೂ 2 ತಿಂಗಳಾಗುತ್ತೋ ಏನೋ ಗೊತ್ತಿಲ್ಲ ನಂಗೆ. ಏನು
ನೋಡ್ತೀನಿ.
ಬಾಮ್ಮ, ಬಾ ಇಲ್ಲಿ ಡುಮಕ್ಕ. ಹೋಗಿ ಫರ್ನಿಚರ್ ಸ್ವಲ್ಪ ಎನ್ಕ್ವೈರಿ ಮಾಡ್ಕೊಂಬಂದ್ವಿ. ಕಸ್ಟಮೈಸ್ಡೇ ಮಾಡ್ಸೋಣ ಅಂತ. ಅವ್ರು ಹೇಳ್ತಾರೆ 5 ಸೀಟ್ನು ತೊಗೊಳ್ಬೇಕಂತ. ಅದಿರೋದೇ ಇಷ್ಟಿಷ್ಟು ಒಂದೊಂದು ಹ್ಯಾಂಡಲ್ ಇಷ್ಟು ವೈಡ್ ಇಷ್ಟು ಇದೆ, ಇದು ಇಷ್ಟು ವೈಡ್ ಇದೆ. ಬರೀ ವುಡನ್ದು, ಏನು ವುಡದು, ಆಸಾಮ್ ಟೀಕ್ ವುಡ. ಅದನ್ನು ಕೇಳಕ್ಕೆ ಹೋದ್ವಿ. ಸೊ ಅದ್ರದ್ದೊಂದು ಪ್ರೈಸ್ ಎನ್ಕ್ವೈರಿ ಮಾಡಿಕೊಂಡು ನಮ್ಗೆ ಕಸ್ಟಮೈಸ್ಡೇ ಬೇಕು, 3 ಸೀಟರೇ ಬೇಕು ಅಂತ ಹೇಳಿದ್ದೀವಿ. ಸೊ 3 ಸೀಟರ್ ಮಾತ್ರ ಕೊಡಬೇಕು, ಆ ಥರ ಒಂದು ಫರ್ನಿಚರ್ ಶಾಪ್ನ ಕೂಡ ನಾವು ಹುಡುಕ್ತಾ ಇದ್ದೀವಿ. ಅವರೇನೋ ಆಗುತ್ತೆ ಅಂತಲೂ ಹೇಳಿದ್ದಾರೆ, ಏನಂತಲೂ ಗೊತ್ತಿಲ್ಲ ಇನ್ನೂ. ಸೊ ಇನ್ನೊಂದು ಕೆಲವು ಅಂಗಡಿಗಳಲ್ಲಿ ಇಲ್ಲ ಕಸ್ಟಮೈಸ್ಡ್ ಮಾಡಲ್ಲ, 5 ಸೀಟರ್ ತೊಗೊಳ್ಬೇಕು ಅಂದರು. ನಮಗೆ ಬೇಡ, ನಮ್ಗೆ ಬೇಕಾಗೇ ಇಲ್ಲ, ಇನ್ನೂ 2 ಸೀಟರ್ ಬೇಕು ಅಂದ್ರೆ ನಾವು ಆಮೇಲೆ ಮಾಡಿಸ್ಕೋಬೋದು, ನಮ್ಗೆ ಸದ್ಯಕ್ಕೆ ಇವಾಗ 5 ಸೀಟರ್ ಬೇಡ, 3 ಸೀಟರ್ ಬೇಕು ಅಂತ ಹೇಳಿದ್ದು. ಈ ಥರ ಎಲ್ಲ ಒಂದೆರಡು ಮೂರು ನಾಲ್ಕು ಅಂಗಡಿ ನಾವು ಎನ್ಕ್ವೈರಿ ಮಾಡಿಕೊಂಡು ಫರ್ನಿಚರ್ ಶಾಪಲ್ಲಿ, ವಿಶ್ವಕರ್ಮ ಕಾಳಿಕಾಂಬ ಫರ್ನಿಚರ್ ಶಾಪಲ್ಲಿ ಎನ್ಕ್ವೈರೀಸ್ ಮಾಡಿಕೊಂಡು, ಮತ್ತು ಬಜ್ಜಿ ಬೋಂಡಾ ಟೀ ಕಾಫಿ ಮತ್ತು ಪಾನಿಪುರಿ ಮಸಾಲೆ ಪುರಿ ಎಲ್ಲ ಮಿಕ್ಸ್ ತಿನ್ಕೊಂಡು ಒಂದು ಕಡೆ ಹೋದ್ವಿ. ಪಾನಿಪುರಿ ಮಸಾಲೆ ಪುರಿ ಕೃಷ್ಣ ಗ್ರ್ಯಾಂಡಲ್ಲಿ ಕಾಫಿ ಎಲ್ಲ ಕುಡ್ಕೊಂಡ್ವಿ. ಮತ್ತು ಇನ್ನೊಂದು ಕಡೆ ಹೋದ್ವಿ, ಅಲ್ಲಿ ಫರ್ನಿಚರ್ ಶಾಪ್ ಹತ್ರ ಬಜ್ಜಿ ಬೋಂಡ ಮೆಣಸಿನ್ಕಾಯಿ ಇತ್ತು, ಅಲ್ಲಿ ಅದು ತಿಂದ್ವಿ. ಸೊಳ್ಳೆಗಳು ನೋಡಿ ಸಾಯಂಕಾಲ ಆಯ್ತಲ್ಲ ಸ್ಟಾರ್ಟ್ ಆಯ್ತು ಬರೋಣ. ವಿಂಡೋ ಎಲ್ಲ ಮುಚ್ಚಿ ಬಾಗಿಲು ಹಾಕ್ಬೇಕು ಇವಾಗ. ಸೊ ಕೈಕಾಲು ಮುಖ ತೊಳ್ಕೊಂಡು ಧೂಪ ದೀಪ ಹಚ್ಚಬೇಕು. ಗುರುವಾರ ಇವತ್ತು ಪೂಜೆನೂ ಚೆನ್ನಾಗಾಯಿತು. ಆಮೇಲೆ ಇನ್ನೊಂದೇನು, ಗ್ಯಾಸ್ ಸ್ಟವ್ದೊಂದು ಸ್ಟವ್ 4 ಬರ್ನರ್ ಇರೋದು ಸ್ಟವ್. ಅದರಲ್ಲಿ ನಾನು ಒಂದು ಸ್ಟವ್ ನೋಡಿದ್ದೀನಿ. ಅದರಲ್ಲಿ ನಾನು 3 ಬರ್ನರ್ ಸ್ಟವ್ ಕೇಳೋಕ್ಕೆ ಹೋದೆ, ಮತ್ತು 4 ಬರ್ನರ್ ಸ್ಟವ್ನು ಎನ್ಕ್ವೈರಿಗೆ ಹೋದೆ. 3 ಮತ್ತು 4 ಯಾವುದ್ರಲ್ಲಿ ಯಾವ್ದು ಏನು ಎಂದು ನೋಡೋಣ ಅಂದ್ಬಿಟ್ಟು ಪೂರ್ತಿ ಕಂಪ್ಲೀಟ್ ಟೆಕ್ನಿಕಲ್ದು ಮತ್ತು ಮೆಟೀರಿಯಲ್ದು ಮೆಟಲ್ಸ್ದು ಮತ್ತು ಗ್ಲಾಸ್ದು ಎಲ್ಲ ಎನ್ಕ್ವೈರಿ ಮಾಡಿ ಅವರೆಲ್ಲ ನಮಗೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿ, ಮತ್ತು ಡಿ ಮಾರ್ಟಲ್ಲಿ ಯಾವ ಥರದ್ದು ಅದು ಬಂದಿರುತ್ತೆ ಗೂಡ್ಸು, ಅದೇನು ಯಾಕೆ ಆಫರ್ ಎಲ್ಲ ನೀಟಾಗಿ ನಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು. ಸೊ ಆಮೇಲೆ ಒಂದು ಬ್ರ್ಯಾಂಡನ್ನ ನಾವು ನಮ್ಮ ಬಜೆಟಲ್ಲಿ ಸೆಲೆಕ್ಟ್ ಮಾಡಿದ್ವಿ. ಬ್ರ್ಯಾಂಡ್ ನೇಮ್ ಅದು ಬಂದ ಮೇಲೇ ಹೇಳ್ತೀನಿ, ಇವಾಗಲೇ ಏನೂ ಹೇಳಲ್ಲ. 4 ಬರ್ನರ್ದ ನಾನು ಕೊನೆಗೆ ಸೆಲೆಕ್ಟ್ ಮಾಡಿದೆ. 3 ಬರ್ನರ್ಗೂ 4 ಬರ್ನರ್ಗೂ ಓನ್ಲಿ ಒಂದು 400 300 ರುಪೀಸ್ ಅಷ್ಟೇ ಇದು ಇರೋದು. ನಾನು ಅಂದ್ಕೊಂಡೆ ಮತ್ತೆ 3 ಬರ್ನರ್ ಯಾಕೆ, ಕೆಲವೊಬ್ರು ತೊಗೊಳ್ಬಾರ್ದು ಅಂತಾರೆ, ಕೆಲವೊಬ್ರು ಯಾಕೆ 3 ಕಣ್ಣಿನ ತೆಂಗಿನಕಾಯಿ ಇಲ್ವಾ, ಮಂಗಲಸೂತ್ರ 3 ಗಂಟು ಹಾಕಲ್ವಾ, ಮಾಂಗಲ್ಯ 3 ಗಂಟು ಹಾಕಲ್ವಾ ಅಂತಲೂ ಹೇಳ್ತಾರೆ. ಹೌದಾ ಅಂದ್ಬಿಟ್ಟು ನಾನು ಅದನ್ನೇ ತೊಗೊಳ್ಳೋಣ ಅಂತಲೇ ಹೋಗಿದ್ದೆ. ಬಟ್ ಪ್ರೈಸ್ ಬಂದು ಒಂದು 300-400 ರೂಪಾಯಿ ಅಷ್ಟೇ ಇದು ಇರೋದು. ಅದಕ್ಕೆ ಬೇಡ ಅಂದ್ಬಿಟ್ಟು 4 ಬರ್ನರ್ದೇ ಇರಲಿ, ಏನೋ ಒಂದು ಜಾಸ್ತಿ ಜನ ಬಂದಾಗ ಇಲ್ಲ ಏನೋ ಜಾಸ್ತಿ ಅಡುಗೆ ಇದ್ದಾಗ, ಹಬ್ಬದ ಅಡುಗೆ ಇದ್ದಾಗ ನಮಗೇನೆ ಹೆಲ್ಪ್ ಆಗುತ್ತೆ. ಅದರಿಂದ ಇದ್ದರೆ ಏನೂ ಪ್ರಾಬ್ಲಮ್ ಇಲ್ಲ ಅಲ್ವಾ, ಇದ್ದರೆ ಅದು ಯೂಸ್ ಆಗೇ ಆಗುತ್ತೆ. ತಗೊಳ್ಳೋದು ಒಂದು ಸಾರಿ ತಗೊಳ್ತೀವಿ, ಮತ್ತು ಇನ್ನೊಂದು 5 ವರ್ಷ ಆಗ್ಬೋದು, 10 ವರ್ಷ ಆಗ್ಬೋದು. ಮತ್ತು ಈ ಥರದ್ದೆಲ್ಲ ಇನ್ವೆಸ್ಟ್ಮೆಂಟ್ಗಳು ಗೊತ್ತಿಲ್ಲ ನನಗೆ. ಯಾಕೆಂದರೆ ಪ್ರೆಸ್ಟೀಜ್ ನಾನು ಸ್ಟೀಲ್ ಬಾಡಿ ಇರೋ ಬರ್ನರ್ ತೊಗೊಂಡು ಆಲ್ಮೋಸ್ಟ್ ಇವಾಗ ಒಂದು 15-18 ವರ್ಷ ಅಂತೂ ಆಗಿದೆ. ಅದು ನಾನು 4th block Jayanagar ಒಂದು ಅರಿಹಂತ ಸ್ಟೀಲ್ ಒಬ್ಬರು ಇದರಲ್ಲಿ ಶಾಪಲ್ಲಿ ತೊಗೊಂಡಿದ್ದೆ, ಜೈನ್ ಅವ್ರ ಶಾಪಲ್ಲಿ. ಯಾಕೆಂದರೆ ಅವ್ರಿಗೆ ಒಂಥರ ರೆಗ್ಯುಲರ್ ಕಸ್ಟಮರ್ ನಾವು. ಸೊ ಅಂದರೆ ಒಂದು ಫ್ಯಾಮಿಲಿ ಇದು, ಅವ್ರು ಒಳ್ಳೇದು ಸ್ಟೀಲ್ ಯಾವುದು ಇದೇ ತಗೊಳ್ಳಿ, ಇದು ಎಷ್ಟು ವರ್ಷ ಆದರೂ ನಿಮ್ಗೆ ಏನಾಗಲ್ಲ, ಲೈಫ್ ಲಾಂಗ್ ಗ್ಯಾರಂಟಿ ಬರುತ್ತೆ ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳೋರು. ಒಳ್ಳೆ ಬ್ರ್ಯಾಂಡೇ ಕೊಡೋರು. ಮತ್ತು ಯಾವುದೂ ಯಾವತ್ತೂ ನಮಗೆ ಏನೋ ಒಂದು ಕಂಪ್ಲೇಂಟ್ ಇರ್ತಾ ಇರಲಿಲ್ಲ. ಮತ್ತು ಇನ್ನೊಂದು ಸಾರಿ ಅವ್ರಿಗೆ ಇದಾಯಿತು ಅದಾಯಿತು ಅಂತ ಅಂಗಡಿಗೆ ತೊಗೊಂಡು ನಾವು ಅವ್ರ ಅಂಗಡಿಗೆ ಹೋಗ್ತಾ ಇರಲಿಲ್ಲ. ಇನ್ನೊಂದು ಸಾರಿ ಮತ್ತೆ ಹೋದರೆ ಹೊಸ ಪ್ರಾಡಕ್ಟ್ನೇ ನಾನು ಪರ್ಚೇಸ್ ಮಾಡೋಕ್ಕೆ ಹೋಗ್ತಾ ಇದ್ದೆ. 4th block ಜಯನಗರನಲ್ಲಿದೆ, ಸ್ಕೂಲ್ ಯೂನಿಫಾರ್ಮ್ ಶಾಪ್ ಇದೆ, ಅದ್ರ ಪಕ್ಕನೇ ಬರುತ್ತೆ ಅಲ್ಲಿ. ಆಮೇಲೆ ಇವಾಗ ಇಲ್ಲೇ ತೊಗೊಂಡ್ವಿ, ನಿಯರ್ ಬೈ ನಮ್ಮ ಮನೆ ಹತ್ರನೇ ನೋಡಿಬಿಟ್ಟು ಎನ್ಕ್ವೈರಿ ಮಾಡಿ ಆಮೇಲೆ ಅವ್ರ ಶಾಪಲ್ಲಿ ಇವಾಗ ಅವ್ರಿಗೆ ಸ್ವಲ್ಪ ಅಡ್ವಾನ್ಸ್ ಕೂಡ ಮಾಡಿ ಬುಕ್ಕಿಂಗ್ ಮಾಡಿ ಬಂದ್ಬಿಟ್ಟಿದ್ವಿ. ಅಡ್ವಾನ್ಸ್ ಕೊಟ್ಬಿಟ್ಟು ಇವತ್ತೇ ತೊಗೊಳ್ಳೋಣ ಅಂದರೆ ಸ್ವಲ್ಪ ಇರಲಿ ಆಯಿತು ಅಂದ್ಬಿಟ್ಟು ಮತ್ತೆ ಏನೇನೋ ಬೇರೆ ಪರ್ಚೇಸ್ ಮಾಡಿದ್ವಿ. ಅದಕ್ಕೆ ಬಜೆಟ್ ಎಲ್ಲ ಹೊಂದಾಣಿಕೆ ಆಗಬೇಕಲ್ವಾ, ಸೊ ಆಯಿತು ಅಂದ್ಬಿಟ್ಟು ಬಂದ್ವಿ. ಅದಕ್ಕೆ ಗ್ಲಾಸ್ ಟಾಪೇ ಇದೆ ಅದು, 7 mm thickness toughen glass, ISI mark ಇರೋ ಒಂದು ಬ್ರ್ಯಾಂಡ್, ಒಳ್ಳೆ ಬ್ರ್ಯಾಂಡ್ ಇದೆ. ಹಾಂ, ಅಷ್ಟೇ. ಇನ್ನೇನು MS steel ಇದು ಆಗಿರೋದು, ಕೋಟಿಂಗ್ ಏನೋ ಆಗಿರೋದು ಒಂದು, ಅದಕ್ಕೆ ಬಾಡಿ ಬರುತ್ತೆ, MS steel coating body ಇರೋದಿದೆ. ಒಳ್ಳೇದಿದೆ, ಚೆನ್ನಾಗಿದೆ. ಎಷ್ಟು ವರ್ಷ ಆಗುತ್ತೋ ಅಷ್ಟು ವರ್ಷ ಅದರಲ್ಲಿ ಅಡುಗೆ ಮಾಡೋದು. ಮತ್ತೇನಾದರೂ ಬೇರೆ ತೊಗೊಳ್ಬೇಕನ್ಸಿದ್ರೆ ನೆಕ್ಸ್ಟ್ ನೋಡೋದು. ಒಂದು 5-6 ವರ್ಷನಾದರೂ ಅಟ್ಲೀಸ್ಟ್ ಅದರಲ್ಲಿ ಮಾಡ್ಕೊಳ್ಬೋದು, ಕುಕ್ಕಿಂಗ್ ಎಲ್ಲ ಮಾಡ್ಬೋದು, ಮನೆ ಕೆಲಸ, ಅಡುಗೆ ಕೆಲಸ, ಹಬ್ಬದ ಅಡುಗೆ ಕೆಲಸ ಮಾಡ್ಬೋದು. ಸೊ ಪ್ರೈಸ್ ನಾನು ಅದಕ್ಕೆ ಕೊಟ್ಟಿರೋದು ಎಷ್ಟು ಅಂದರೆ, ನನ್ನ ಹಳೆಯ ಸ್ಟವ್ನ ಇವಾಗ ನಾವು ಎಕ್ಸ್ಚೇಂಜ್ ಮಾಡ್ತಾಯಿದ್ದೀವಿ. ಹಳೆ ಇವಾಗ ಒಳ್ಳೆ ಸ್ಟೀಲ್ ಬಾಡಿ ಇದೆ ರೀ, ಸಿಕ್ಕಾಪಟ್ಟೆ ತುಂಬ ಒಳ್ಳೆ ಗುಡ್ ಕ್ವಾಲಿಟಿ ಅದು. ಅವರೇ ಹೇಳ್ತಾರೆ ಹೆವಿ ಗೇಜ್ ಇದೆ, ಈ ಥರ ಬರಲ್ಲ ಇವಾಗ, ಈ ಥರ ಮ್ಯಾನುಫ್ಯಾಕ್ಚರ್ ಇಲ್ಲವೇ ಇಲ್ಲ. 10-15 ಇಯರ್ಸ್ ಬ್ಯಾಕ್ ಏನು ಒಂದು ಮ್ಯಾನುಫ್ಯಾಕ್ಚರಿಂಗ್ ಇತ್ತು ಸ್ಟೀಲ್ದು, ಆ ಥರದ್ದು ಬರಲ್ಲ ಅಂತ ಹೇಳ್ತಾರೆ. ಇದನ್ನು ಕೊಡೋಕ್ಕೆ ಬೇಜಾರು. ಬಟ್ ಏನಂದರೆ ಇದರಲ್ಲಿ ಇಶ್ಯೂಸು ಫ್ಲೇಮು ಅಷ್ಟೊಂದು ಜಾಸ್ತಿ ಬರ್ತಾ ಇಲ್ಲ, ಸ್ಪೀಡಾಗಿ ಬರ್ತಾ ಇಲ್ಲ ಫ್ಲೇಮು. ಅದಕ್ಕೇ ಬೇಗ ಕುಕ್ಕಿಂಗ್ ಆಗಲ್ಲ, ಬೇಡ ಅದನ್ನು ಕೊಟ್ಬಿಡೋಣ. ಅದನ್ನು 1,500 ಕೊಟ್ಟು ಆ ಗ್ಯಾಸ್ ಏಜೆನ್ಸಿಯನ್ನ ಕರ್ಸ್ಬಿಟ್ಟು ಅದನ್ನ ಏನೇನೋ ಮಾಡಿಬಿಟ್ಟು ಹೋದ. 1,500 ತಗೊಂಡ. ಅದು ಮತ್ತು ತಿರ್ಗಾ ಅದೇ ಥರನೇ ಅದ್ರ ಬದುಕು ಹಂಗೆ ಇದೆ. ಫ್ಲೇಮು ಬೇರೆಯವ್ರ ಮನೇಲಿ ನೋಡಿದ್ರೆ ಫ್ಲೇಮ್ ಎಷ್ಟು ಫಾಸ್ಟಾಗಿ ಎಷ್ಟು ಚೆನ್ನಾಗಿ ಬ್ಲೂ ಕಲರ್ ಬರುತ್ತೆ, ಎಷ್ಟು ಇದು ಆಗಿರುತ್ತೆ, ಸ್ಪೀಡಾಗಿರುತ್ತೆ, ಎಷ್ಟು ಒಂದು ಬ್ಲೂ ಕಲರ್ ನೋಡಿದ್ರೆ ಗೊತ್ತಾಗುತ್ತೆ. ಇದಷ್ಟೊಂದು ಒಂಥರ ಸ್ಲೋ ಇದೆ, ಒಂಥರನೇ ಇದೆ ಇದು. ಅದಕ್ಕೆ ಬೇಡ, ಸುಮ್ಮನೆ ಹೊಸದೇ ತೊಗೊಳ್ಳೋಣ. ಈ ಥರ ಹಗಲೆಲ್ಲ ಹಗಲೆಲ್ಲ 1000 ಮತ್ತು 500, 1000 500 ಖರ್ಚು ಮಾಡಿ ಅದನ್ನ ಇಟ್ಕೊಂಡು ಅದಕ್ಕೆ ದುಡ್ಡು ವೇಸ್ಟ್ ಮಾಡೋ ಬದಲು ಅದನ್ನು ಕೊಟ್ಟುಬಿಟ್ಬಿಟ್ಟೆ ಬೇರೆದು ಹೊಸದು ತೊಗೊಳ್ಳೋಣ, ಇನ್ನೇನು ಮಾಡೋಕ್ಕಾಗಲ್ಲ. ಬಾಡಿ ಅದ್ರ ಸ್ಟೀಲ್ ಬಾಡಿ ಚೆನ್ನಾಗಿದೆ, ಮಿಕ್ಕಿದ್ದೆಲ್ಲ ಅದೇನಾಗಿದೆಯೋ ಅಂತ ಗೊತ್ತಿಲ್ಲ ನಮಗೆ. ಸೊ ಅವನು ಆ ನಾಬ್ನೆಲ್ಲ ತಿರುಗಿಸ್ಬಿಟ್ಟು ಇಲ್ಲಿ ಲೀಕ್ ಆಗ್ತಾ ಇದೆ, ಅಲ್ಲಿ ಲೀಕ್ ಆಗ್ತಾ ಇದೆ ಅಂತ ಪೈಪ್ಗಳನ್ನೆಲ್ಲ ಅದೇನೇನೋ ಹೊಸ ಹೊಸದು ಹಾಕಿದ್ನಪ್ಪ. 1500 ರೂಪಾಯಿ ಹೋಯಿತು. ಅದಕ್ಕೂ ನಮ್ಮ ಮನೆಯವ್ರ ಹತ್ರ ನಾನು ಬೈಸ್ಕೊಂಡೆ. ನಾನೇನು ಮಾಡೋಕ್ಕಾಗುತ್ತೆ ಅಲ್ವಾ? ಅದೇನು ಅದಕ್ಕೆ ಪ್ರಾಬ್ಲಮ್ ಇದೆಯೋ ಇಶ್ಯೂ ಇದೆಯೋ ನಾನೇ ನನ್ನ ಕಣ್ಮುಂದೆ ನೋಡಿದೆ, ಮಾಡಿಸ್ದೆ. ಇವಾಗ ಮತ್ತು ಫ್ಲೇಮ್ದು ಅದೇ ಇದೆ. ಫ್ಲೇಮ್ ಏನಾಗುತ್ತೆ ಬರ್ನರಲ್ಲಿ ಇದು ಬರ್ತಾ ಇಲ್ಲ. ಬರ್ನರ್ನ ಸರಿ ಮಾಡ್ಕೊಡ್ತೀವಿ ತೊಗೊಂಬನ್ರಿ ಅಂದರು. ಆಲ್ರೆಡಿ 15 ವರ್ಷ ಆಗಿದೆಯಲ್ಲ, ಅದ್ರ ಸವಾಸನೆ ಬೇಡ, ಕೊಟ್ಬಿಟ್ಬಿಡೋಣ. ಎಲ್ಲ ಇವಾಗ ಟ್ರೆಂಡ್ ಇರೋದೇನು glass, toughened glass, toughened glass, ಅದಕ್ಕೆ ಹೋಗ್ತಾ ಇದ್ದಾರಲ್ವ. ಸರಿ, ನಾನು ಟಫನ್ ಗ್ಲಾಸ್ನೇ ತೊಗೊಂಬರೋಣ ಅಂತ ತೊಗೊಂಡು ಬರ್ತಾ ಇದ್ದೀನಿ. ಬರುತ್ತೆ, ಅಡ್ವಾನ್ಸ್ ಕೊಟ್ಟು ಬಂದಿದ್ದೀವಿ. ಮೇಲ್ಗಡೆಯಿಂದ ಏನು ಅದ್ರ ಮೇಲೆ ಬೀಳಿಸ್ಬೇಡಿ, ಆಮೇಲೆ ಬಿಸಿ ಇದ್ದಾಗ ಏನು ಒರೆಸ್ಬೇಡಿ ಅಂತ ಎಲ್ಲ ಹೇಳಿದ್ದಾರೆ. ಆಯಿತು ಅಂತ ಅದು ಏನೇನು ಅದಕ್ಕೆ ಒಂದು ಪ್ರಿಕಾಷನ್ಸ್ ತೊಗೊಳ್ಬೇಕು, ಏನು ಕಾಷನ್ಸ್ ಇದೆಯೋ ಅದೆಲ್ಲನೂ ಕೇಳಿಕೊಂಡು ಮಾತಾಡಿಕೊಂಡು ಎಷ್ಟು 4 ಗಂಟೆಗೆ ಹೋದ್ವಿ, 6:30 ಆಯಿತು ಬರುವಷ್ಟೊತ್ತಿಗೆ. ಬಿಡಲಿಲ್ಲ ನಮ್ಮ ಮನೆಯವ್ರನ್ನ. ಅದು ಎನ್ಕ್ವೈರಿ ಇದು ಎನ್ಕ್ವೈರಿ, ಇಲ್ಲ ಹೋಗಲೇಬೇಕು, ಇಲ್ಲ ಬೇಕೇ ಬೇಕು, ಅದು ಇದು ಅಂದ್ಬಿಟ್ಟು ಕರ್ಕೊಂಡು ಹೋಗಿ ಇಷ್ಟು ಕೆಲಸ ಮಾಡ್ಕೊಂಬಂದೆ. ಇದು ಗ್ಲಾಸ್ದೊಂದು ಗಾಜಿನ ಜ್ಯೂಸ್ದು ಬೇಕಾಗಿತ್ತು, ಗ್ಲಾಸಸ್ಸು ಜ್ಯೂಸ್ ಕುಡಿಯೋಕ್ಕೆ ಯಾರಾದರೂ ಗೆಸ್ಟ್ಗಳು ಬಂದರೆ ನಮಗೇನು ಪರವಾಗಿಲ್ಲ, ಗೆಸ್ಟ್ಗಳು ಯಾರಾದರೂ ಮನೆಗೆ ಬಂದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಅದು ತೊಗೊಂಡೆ. ಇನ್ನೊಂದು ಏನೋ ತೊಗೊಂಡಲ್ಲ, ಇದನ್ನೇ ತೊಗೊಂಡು ನಮ್ಮ ಇಶಾನಿಗೆ ಟೀ ಶರ್ಟ್ ತೊಗೊಂಡೆ. ಇವತ್ತು ಗುರುವಾರ ಇದೆ, ಯೆಲ್ಲೋ ಕಲರ್ ಟೀ ಶರ್ಟ್, ಪಿಂಕ್ದು ಒಂದೇ ಇದೆ, ಯೆಲ್ಲೋ ಕಲರ್ ಒಂದು ಟೀ ಶರ್ಟ್ ಇರಲಿ. ಯಾಕೆಂದರೆ ಅವಳಿಗೆ ಹೊದ್ಕೊಳ್ಳಲ್ಲ, ಬೆಚ್ಚಗೆ ಎಲ್ಲೋ ಮುದುರ್ಕೊಂಡು ಮಲ್ಕೊತಾಳೆ ಚಳಿಗೆ ಪಾಪ ಒಂದೊಂದು ಸರ್ತಿ. ಅದಕ್ಕೆ ಅದು ಹೊದ್ಸಿದ್ರೆ ಒಂದೊಂದು ಸಾರಿ ಹೊದ್ಕೊಳ್ಳಲ್ಲ, ಒಂದೊಂದು ಸಾರಿ ಮತ್ತೆ ಎಲ್ಲೋ ಹೋಗುತ್ತೆ, ಮತ್ತೊಂದು ಸಾರಿ ಎಲ್ಲೋ ಹೋಗುತ್ತೆ. ಅದು 10-10 ನಿಮಿಷಕ್ಕೆ ಒಂದೊಂದು ಅವರ್ಗೆ ಒಂದೊಂದು ಪ್ಲೇಸ್ ಚೇಂಜ್ ಮಾಡ್ಕೊಂಡು ಮಲ್ಗ್ತಾನೆ ಇರ್ತಾಳೆ. ಅದೇ ಟೀ ಶರ್ಟ್ ಹಾಕ್ಬಿಡೋಣ, ಅವಳಿಗೆ ಮೈ ಬೆಚ್ಚಗಿರುತ್ತೆ ಅಂದ್ಬಿಟ್ಟು ಯೆಲ್ಲೋ ಕಲರ್ ಟೀ ಶರ್ಟ್ ತಂದೆ. ಒಂದು ಪಿಂಕ್ ಇದೆ, ಒಂದು ಯೆಲ್ಲೋ ಇದೆ. ಅವಳ ಸೈಜು ನಾನು ಡಿಮಾರ್ಟಲ್ಲಿ ತಂದಿರೋದು. ಅವಳ ಸೈಜ್ ಯಾವುದು ಚಿಕ್ಕದಾಗಿರೋದು ಸಿಗುತ್ತೆ, ಅವಳಿಗೆ ಕರೆಕ್ಟಾಗಿರೋ ಸೈಜ್ನ ನೋಡಿ ತೊಗೊಂಡು ಬರ್ತೀನಿ ನಾನು. ಅದನ್ನು ಎಲ್ಲಿ ತಂದೆ, <laughs> ಡಿಮಾರ್ಟಲ್ಲಿ ತಂದೆ. 80 ರುಪೀಸ್, 70-80 ರುಪೀಸ್, 70 ಅಲ್ಲ 79, 80 rupees one T shirt ಸಾಕಲ್ವಾ? ಅದೇ ನೀವು ಇದು ಪೆಟ್ ಶಾಪಲ್ಲಿ ತೊಗೊಳಕ್ಕೆ ಹೋಗಿ 1500, 1800. ಅಮೆಜಾನ್ನಲ್ಲಿ ತೊಗೊಳಕ್ಕೆ ಹೋಗಿ ಅಲ್ಲಿನೂ 1000ಕ್ಕಿಂತ ನಿಮ್ಗೆ ಕಡಿಮೆ ಬರಲ್ಲ. ಅದನ್ನು ಎರಡು ತರಿಸಿದ್ದೀನಿ. ಅದು ಒಂಥರ ಮೆಟೀರಿಯಲ್ ಸಿಂಥೆಟಿಕ್, ಈ ಪ್ಲಾಸ್ಟಿಕ್ ಮೆಟೀರಿಯಲ್ ಥರ ಇರುತ್ತೆ, ಸಿಂಥೆಟಿಕ್ ಅದು. ಅದು ಆ ಥರದ್ದು ಬೇಡ, ಕಾಟನ್ನೇ ಇರಲಿ ಒಳ್ಳೇದು ಅಂದ್ಬಿಟ್ಟು 80 ರುಪೀಸ್ ಕೊಟ್ಟು ಕಾಟನ್ದು ಟೀ ಶರ್ಟ್ ತೊಗೊಂಡೆ. ಸೈಜ್ ಕರೆಕ್ಟ್ ಆಗುತ್ತಾ ಏನೋ ನೋಡಿದೆ, ಆಗುತ್ತೆ. ಇನ್ನೊಂದು ಸಾರಿ ಹೋದಾಗ ಇನ್ನೆರಡು ತಂದ್ರೆ ಆಯಿತು. ಇವಾಗ ಒಂದು ಪಿಂಕ್ದು ಬಿಚ್ಚಿ ಎತ್ತಿಟ್ಟಿದ್ದೀನಿ, ವಾಶ್ ಮಾಡ್ಬೇಕು ಅದನ್ನು ನೀಟಾಗಿ ಸ್ವಲ್ಪ ಸೋಪ್ ನೀರಲ್ಲಿ ಕಂಫರ್ಟ್ ಹಾಕ್ಬಿಟ್ಟು ವಾಶ್ ಮಾಡಿ ಅದೊಂದು ಇದೊಂದು ಅದೊಂದು ಇದೊಂದು ಹಾಕ್ತೀನಿ. ಇನ್ನೊಂದು ಎರಡು ತಂದುಬಿಟ್ರೆ ಬೆಚ್ಚಗಿರುತ್ತೆ ಬಾಡಿಗೆ ಅವಳಿಗೆ ಅಂದ್ಬಿಟ್ಟು. ಸೊ ಇವತ್ತು ಇಷ್ಟೆಲ್ಲ ಕೆಲಸ ಆಯಿತು. ಇವತ್ತು ನಾನು ನಮ್ಮ ಮೇಡಮ್ ನೋಡೋಕ್ಕೆ ಟೈಲರಿಂಗ್ ಕ್ಲಾಸಿಗೆ ನಾನು ಹೋಗಬೇಕಾಗಿತ್ತು. ಆಮೇಲೆ ಅವರು ಇಲ್ಲ, ಅವ್ರ ಮದರ್ಗೇನೋ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ, ಕ್ಲಿನಿಕ್ಕಿಗೇನೋ ಕರ್ಕೊಂಡು ಹೋಗಿದ್ದಾರೆ ಅಂದರು. ಅದು ರೆಡಿಯಾಗಿದೆ, ಬ್ಯಾಗ್ ಎತ್ಕೊಂಡು ರೆಡಿಯಾಗಿದ್ದೆ, ಅದೊಂದು ಕೆಲಸ ಮುಗೀತು, ಅದಾಗಲಿಲ್ಲ. ಮತ್ತು ನಮ್ಮ ಮನೆಯವ್ರು ಊಟಕ್ಕೆ ಬಂದಮೇಲೆ ಅವ್ರ ಊಟ ಮುಗಿದ ತಕ್ಷಣ ಒಂದು gas enquiry, DMart shopping, furniture enquiry, ಇದೆಲ್ಲ ಇಷ್ಟೆಲ್ಲ ಆಯ್ತು ಇವತ್ತು. ಇವಾಗ ಇನ್ನೇನು ಕೈಕಾಲು ಮುಖ ತೊಳ್ಕೊಂಡು ರಾಘವೇಂದ್ರ ಸ್ವಾಮಿಗೆ ನೆನೆಸ್ಕೊಂಡು ಒಂದು ದೀಪ ಧೂಪ ಹಚ್ಬಿಟ್ಟು ನಾನು ಈ ಕಿಟಕಿ ಕ್ಲೋಸ್ ಮಾಡ್ಬೇಕು ಫಸ್ಟು. ಸೊಳ್ಳೆಗಳು ಆಗಮನ ಆಗಮನ, ವಿದೌಟ್ ಇನ್ವಿಟೇಷನ್ ಅವ್ರಾಗ ಅವೇ ಬಂದ್ಬಿಟ್ಬಿಡ್ತವೆ ಜೇನುಹುಳ ಥರ. ಅದಕ್ಕೆ ಕಚ್ಚಿದ್ರೆ ಉರಿ ಉರಿ ಆಗುತ್ತೆ.
ನೋಡಿ, ಇವತ್ತು ಗುರುವಾರ ಸಾಯಂಕಾಲದ ಪೂಜೆ ತುಂಬ ಚೆನ್ನಾಗಾಗಿದೆ. ಇವತ್ತೇ ಗುರುವಾರನೇ ನಾನು ದೇವ್ರಿಗೆ ಎಲ್ಲ ಮಲ್ಲಿಗೆ ಹೂವು ಮತ್ತು ರೋಸು ಎಲ್ಲ ಇಟ್ಬಿಟ್ಟು ತುಂಬ ಚೆನ್ನಾಗಿತ್ತು. ಹೂವು ಮಾತ್ರ ಘಮ ಘಮ ಅಂತ ಇತ್ತು ದೇವ್ರ ಮನೆ ಧೂಪ. ಮತ್ತು ಡಿ ಮಾರ್ಟಿಂದ ತುಂಬ ಥರ ಥರದ ವೆರೈಟೀಸು, ಬೇರೆ ಬೇರೆ ಥರದ್ದು ಗಂಧದ ಕಡ್ಡಿ ತೊಗೊಂಡು ಬಂದಿದ್ದೆ. ಸ್ವಲ್ಪ ಬೇರೆ ಬೇರೆ ಪರಿಮಳ ಇರೋದಿರುತ್ತಲ್ವ, ಫ್ರಾಗ್ರೆನ್ಸಸ್ಸು, ಸೊ ಚೆನ್ನಾಗಿತ್ತು. ಮತ್ತು ಏನಾದರೂ ಸಾಂಬ್ರಾಣಿ ಲೋಬಾನ ಎಲ್ಲ ಹಾಕಿದ್ದೆ, ಘಮ್ ಅಂತ ಇತ್ತು ಮಲ್ಲಿಗೆ ಹೂವು. ತುಂಬ ಖುಷಿ ಕೊಡ್ತಾಯಿತ್ತು. ಪೂಜೆ ಆಗಿದ್ದಕ್ಕೆ ತುಂಬಾ ಖುಷಿ ಆಯಿತು. ಇದು ಸಾಯಂಕಾಲದ ಪೂಜೆ. ಹಾಗೆಯೇ ಅದಕ್ಕೇ ನಿಮ್ಮ ಜೊತೆಯಲ್ಲಿ ಗುರುವಾರದ ಪೂಜೆ ಗ್ಲಿಮ್ಸ್ನ ಒಂದು ಶೇರ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಈ ಕೂಡಲೇ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ ಮತ್ತು ಲೈಕ್ ಕೊಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಜೊತೆಗೆ ಈ ಚಾನಲ್ ಲಿಂಕ್ನ ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಕೂಡ ಕೇಳ್ತಾ ಇದ್ದೀನಿ. ನೋಡಿ, ಸಾಂಬ್ರಾಣಿ ಲೋಬಾನ ಎಲ್ಲ ಹಾಕಿಟ್ಟಿದ್ದೀನಿ. ಇವತ್ತು ಗುರುವಾರದ ದಿವಸದ ಒಂದು ರೆಸಿಪಿ ಏನು ಇವತ್ತು ಶೇರ್ ಮಾಡೋಕ್ಕಾಗಲಿಲ್ಲ. ನಾನು ಸ್ವಲ್ಪ ಬೇರೆ ಕೆಲಸಗಳಲ್ಲೇ ಹೀಗೇ ಬ್ಯುಸಿಯಾಗಿದ್ದೆ. ಅದಕ್ಕೋಸ್ಕರ ಈ ಒಂದು ವ್ಲಾಗ್ನ ಈ ಥರ ನಾನು ಸ್ವಲ್ಪ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡಿದ್ದೀನಿ. ಅಂದರೆ ಯಾವುದೋ ಒಂದು ರೆಸಿಪಿ ಆಗಲಿ, ಇಲ್ಲ ಹೊರಗಡೆ ಹೋಗಿದ್ದು, ನಾನು ಶಾಪ್ಗೆ ವಿಸಿಟ್ ಮಾಡಿದ್ದು, ಅದೆಲ್ಲನೂ ಪ್ರಾಡಕ್ಟ್ ಯಾವ್ದು ತಗೊಂಡೆ ಅನ್ನೋದನ್ನು ಶೇರ್ ಮಾಡೋಕ್ಕಾಗಲಿಲ್ಲ ನನಗೆ. ನನಗೂ ಸ್ವಲ್ಪ ಟೈಮ್ ಕೊಡಿ. ಖಂಡಿತವಾಗ್ಲೂ ಆದಷ್ಟು ನಾನು ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ಅದನ್ನೆಲ್ಲ ಪ್ರಾಡಕ್ಟ್ನ ಶೇರ್ ಮಾಡ್ತೀನಿ ಅಂತ ಹೇಳ್ತೀನಿ.
ನೋಡ್ರಿ, ಇದು ಇವಾಗ ನಮ್ಮ ಮೇಡಮ್ಗೆ ರೂಮ್ ಇದು. ನೋಡಿ, ಹೆಲ್ಮೆಟಲ್ಲಿ ಇಟ್ಟಿದ್ದಾರೆ ಇವರು, ಲ್ಯಾಪ್ಟಾಪಲ್ಲಿ ಇಟ್ಟಿದ್ದಾರೆ. ಹಂಗೆ ಇರುತ್ತೆ ನಮ್ಮ ಮನೇಲಿ. ಈ ನಮ್ಮ ಮೇಡಮ್ಮು ಇಲ್ಲಿ ಶಿಫ್ಟ್ ಆಗಿಬಿಟ್ಟಿದ್ದಾರೆ ಇವಾಗ. ಇವ್ರದಂತ ರೂಮು. ಇವರು ಊಟ ಮಾಡಿದ್ರೆ, ಇವ್ರಿಗೆ ರೆಸ್ಟ್ ಬೇಕು ಅಂದ್ರೆ, ನಿದ್ದೆ ಬರಬೇಕು ಅಂದರೆ, ಇವ್ರದ್ದೆಲ್ಲ ಕೆಲಸ ಮುಗಿದ್ಬಿಟ್ರೆ ಸ್ಲೀಪ್, ನಿದ್ದೆ ಮಾಡೋಕ್ಕೆ ಇಲ್ಲಿ ಆರಾಮ್ಸೆ ಬಂದು ಹತ್ಬಿಟ್ಟು ಬೆಡ್ ಮೇಲೆ ಮಲ್ಕೊಂಡು ಬಿಡ್ತಾರೆ. ವಿಂಡೋನಲ್ಲಿ ತಣ್ಣಗೆ ಗಾಳಿ ಬರುತ್ತೆ. ಈ ಕಡೆ ವಿಂಡೋ ಇದೆ, ತಣ್ಣಗೆ ಗಾಳಿ ಬರುತ್ತೆ. ಏನು AC ಬೇಕಾಗಿಲ್ಲ, ಸೊಳ್ಳೆ ಪರದೆ ಬೇಕಾಗಿಲ್ಲ. ಮೇಡಮ್ ಬೆಡ್ರೂಮ್ ಇದು, ಗೆಸ್ಟ್ ರೂಮ್ ಅಲ್ಲ ಇದು, ನಮ್ಮ ಮೇಡಮ್ದು ಬೆಡ್ರೂಮ್ ಅಲ್ವಮ್ಮ? ಅಲ್ವಮ್ಮ ಈಶ್ವರಮ್ಮ? ಮಲ್ಕೋ, ಜಿಜ್ಜಿ ಮಾಡು, ಜಿಜ್ಜಿ ಮಾಡ್ಬಿಟ್ಟು, ಜಿಜ್ಜು ಮಾಡ್ಬಿಟ್ಟು, ಜಿಜ್ಜು ಮಾಡ್ಬಿಟ್ಟು.
ಇವಾಗ ರಾತ್ರಿ 10 ಗಂಟೆ ಆಗಿದೆ. ಬಿಸಿ ಬಿಸಿಯಾಗಿರೋ ಚಪಾತಿ, ಮೂಲಂಗಿ ಸಾಂಬಾರು, ಮಜ್ಜಿಗೆ ಮತ್ತು ಮೂಲಂಗಿ ಉಪ್ಪಿನಕಾಯಿ ಮತ್ತು ಇದು ಫ್ರೂಟ್ಸು ನಮ್ಮ ಮನೆಯವ್ರಿಗೆ ಊಟಕ್ಕೆ ಬಡಿಸಿದ್ದೀನಿ. ಚಪಾತಿ ಆದಮೇಲೆ ರೈಸು ಮತ್ತು ಮೂಲಂಗಿ ಸಾಂಬಾರು, ಅನ್ನ ಸಾಂಬಾರು ಇಷ್ಟೇ. ಇವತ್ತೇನು ಪಲ್ಯ ಮಾಡಲಿಲ್ಲ ರೀ, ಬರೀ ಓಡಾಟನೇ ಆಗೋಯ್ತು. ಆಮೇಲೆ ಮನೆ ಕ್ಲೀನಿಂಗು, ಪೂಜೆದು, ಮತ್ತು ಮೇಡಮ್ ಮನೆಗೆ ಹೋಗೋಣ, ನಮ್ಮ ಟೈಲರಿಂಗ್ ಕ್ಲಾಸಿಗೆ ಹೋಗಬೇಕು ಅಂತ ರೆಡಿಯಾಗಿದ್ದೆ. ಏನೇನೋ ಪ್ಲ್ಯಾನ್ ಮಾಡಿಕೊಂಡು ಅದೂ ಆಗಲಿಲ್ಲ. ಹೀಗೆ ಒಂದು ಸ್ವಲ್ಪ ಅಪ್ಸೆಟ್ ಆದೆ, ಸ್ವಲ್ಪ ಖುಷಿ ಆದೆ. ಹೊರಗಡೆ ಸಾಯಂಕಾಲ ಒಂದು ಎನ್ಕ್ವೈರಿಗೆ, ಫರ್ನಿಚರ್ ಎನ್ಕ್ವೈರಿಗೆ ಹೋಗಿದ್ದು ಒಂದು ಖುಷಿ ಆಯಿತು. ಬಟ್ ಯಾವುದು ಏನು ಅಂತ ಇನ್ನೂ ತರೋದು ಇದು ಆಗಿಲ್ಲ. ಅಂದರೆ ನನಗಿಷ್ಟ ಇರೋದು ಇವಾಗ ನಮಗೆ ಕಸ್ಟಮೈಸ್ಡ್ ಒಂದು 3 ಸೀಟರ್ ವುಡನ್ ಸೋಫಾನೇ ಬೇಕು, ಕಾರ್ವಿಂಗ್ದೆಲ್ಲ ಬರುತ್ತಲ್ವ. ಅವರು ಆಸಾಮ್ ಟೀಕ್ ವುಡ್ದು 3 ಸೀಟರ್ಗೆ 15,000 ಆಗುತ್ತೆ, 15,000 ವಿತ್ ಕುಷನ್ಸ್ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರನೇ ನಾನು ಅಂದರೆ ಅವರು ಮಾಡಿಕೊಡ್ತಾರಾ ಏನಿಲ್ವಾ ಅನ್ನೋದು ಇನ್ನೂ ಕನ್ಫರ್ಮ್ ಇಲ್ಲ, ಸುಮ್ಮನೆ ಮಾತಾಡಿದಾರಷ್ಟೇ. ಮತ್ತು ಇನ್ನೊಂದು ಸಾರಿ ಕೇಳಿಬಿಟ್ಟು ಅವ್ರಿಗೆ ಅಡ್ವಾನ್ಸ್ ಪೇಮೆಂಟ್ ಹಾಕಿ ಇದು ಮಾಡಬೇಕು. 2-3 ಅಂಗಡಿ ಕೇಳಿದ್ರೆ 5 ಸೀಟ್ರೆ ತೊಗೊಂಡ್ರು. ಅದಕ್ಕೆ ನಮ್ಗೆ ಬೇಡ, ನಮಗೆ ಎಷ್ಟು ಬೇಕು ಅಷ್ಟು ನಾವು ತಗೊಳ್ಳೋಕ್ಕೆ ಇಷ್ಟಪಡ್ತೀವಿ. ಸುಮ್ಮನೆ ಹ್ಞೂ ಅಂತ 5 ಸೀಟ್ರೆಲ್ಲ ನಾವು ತಗೊಳ್ಳೋಕ್ಕಾಗಲ್ಲ. ಸೊ ಹಾಗಾಗಿಯೇ ಸ್ವಲ್ಪ ಹಿಂಗೆ ಡಿಲೇ ಆಗ್ತಾಯಿದೆ. ವುಡನ್ದಿದ್ದರೆ ನಮಗೆ ಲೈಫ್ ಲಾಂಗ್ ಇರುತ್ತೆ. ತುಂಬ ಹೆವಿ ಇತ್ತು, ತುಂಬ ಚೆನ್ನಾಗಿತ್ತು ಆಸಾಮ್ ಟೀಕ್ ವುಡ್ದು ಅದು ಸೋಫಾ 3 ಸೀಟರು. ನಂಗೆ ತುಂಬಾ ಇಷ್ಟ ಆಯಿತು. ಲೈಫ್ ಲಾಂಗ್ ಇರುತ್ತೆ. ಏನು ಬೇಕಂದರೆ ಕುಷನ್ಗಳ್ನ ನಾವು ಯಾವಾಗಲಾದರೂ ಚೇಂಜ್ ಮಾಡ್ಕೋಬೋದು, ಒಂದು 5 ಇಯರ್ಸ್ಗೆ, 4 ಇಯರ್ಸ್ಗೆ ಆ ಥರ. ಕುಷನ್ಸು ಚೆನ್ನಾಗೇ ಇರುತ್ತೆ. ನೋಡಿ, ಎಲ್ಲ ಕಿಚನ್ದು ರಾತ್ರಿ ಊಟನೂ ನಂದು ಆಯಿತು, ನಮ್ಮ ಮನೆಯವ್ರದ್ದು ಆಯಿತು. ಈ ಥರ ಇವಾಗ ಪಾತ್ರೆ ಎಲ್ಲ ತೊಳೆದು ಜೋಡಿಸಿಟ್ಟಿದ್ದೀನಿ.
ಇನ್ನೂ ಏನೇನೋ ಅವಾಗವಾಗ ಚೇಂಜಸ್ ಮಾಡ್ತಾ ಇರ್ತೀನಿ. ಅದನ್ನು ತೆಗೆದು ಇಲ್ಲಿಡೋದು, ಇದನ್ನು ತೆಗೆದು ಅಲ್ಲಿಡೋದು. ಆಮೇಲೆ ಇನ್ನೊಂದೇನೆಂದರೆ, ನಮ್ಮ ಸಿಲಿಂಡ್ರಿಗೆ ಇವಾಗ ಗ್ರೌಂಡ್ ಫ್ಲೋರಲ್ಲಿ ಇದನ್ನು ಮಾಡಿಸಿದ್ದಾರೆ. ಪೈಪ್ ಲೈನ್ದು ಏನಿದೆಯಲ್ಲ ಕನೆಕ್ಷನ್ನು, ಅದು ಗ್ರೌಂಡಲ್ಲಿದೆ. ಅಲ್ಲಿ ಹೋಗಿ ಇಡೋದಕ್ಕೆ ಸ್ವಲ್ಪ ನಮಗಿನ್ನೂ ಅಲ್ಲಿ ಸೇಫ್ಟಿ ಇಲ್ಲ, ಲಾಕು ಅದೆಲ್ಲನೂ ಇಲ್ಲ. ಅದಕ್ಕೋಸ್ಕರನೇ ಎಲ್ಲ ಮನೆಯವರು ಏನು ಮಾಡಿದ್ದಾರೆ, ಟೆನೆಂಟ್ಸು ಅವ್ರವ್ರ ಕಿಚನ್ನಲ್ಲಿಯೇ ಆ ಥರ ಇಟ್ಕೊಳ್ತಾ ಇದ್ದಾರೆ. ಅಂದರೆ ಈ ಥರ ಏನು ಕ್ಯಾಬಿನೆಟ್ ಪಕ್ಕನೇ ಇಟ್ಕೊತಾ ಇದ್ದಾರೆ. ಬಟ್ ನಮ್ಗೆ ಆದಷ್ಟು ಬೇಗ ಗ್ರೌಂಡ್ ಫ್ಲೋರ್ಗೆ ಅದನ್ನು ಶಿಫ್ಟ್ ಮಾಡಿಬಿಟ್ರೆ, ಆ ಪೈಪ್ಲೈನ್ ಕನೆಕ್ಷನ್ ಏನಿದೆ ಅಲ್ಲಿ ಹೋಗಿಬಿಟ್ರೆ ನಮಗೆ ಖುಷಿ ಅಂತ ಹೇಳ್ತೀನಿ.
ಹೊರಗಡೆ ಹೋಗ್ಬೇಕಾ? ಟಾಟಾ ಹೋಗ್ಬೇಕಾ? ಕಿಕಿ ಡೂರ್ ಡೂರ್ ಟಾಟಾ ಹೋಗ್ಬೇಕಾ? ಬೆಲ್ಟ್ ಹಾಕೊಂಡು ಹೋಗ್ಬೇಕಾ? ಓನಮ್ಮ, ಏನು ಬೇಕು? ಹೋಗೋಣ ಇರು, ಹೋಗೋಣ. ಹಾಂ, ಜಾಣ ಪುಟ್ಟು ನೀನು ಬಂಗಾರು.